ಐದು ಕೋಟಿ ರು ವೆಚ್ಚದಲ್ಲಿ ಚನ್ನರಾಯಪಟ್ಟಣದ ಐಬಿ ಬಳಿಯಲ್ಲಿ ನಿರ್ಮಾಣ ಆಗುತ್ತಿರುವ ಸರ್ಕಾರಿ ವಸತಿ ಗೃಹಗಳ ಕಾಮಗಾರಿ, ಚನ್ನರಾಯಪಟ್ಟಣ ಮಿನಿ ವಿಧಾನಸೌಧದ ಮುಂಭಾಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪನಾ ಸ್ಥಳದ ಕಾಮಗಾರಿಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ವೀಕ್ಷಿಸಿದರು. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪುರಸಭೆ ಸದಸ್ಯ ಗಣೇಶ್, ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಮಿತಿಯ ಅಧ್ಯಕ್ಷ ಅನಿಲ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಂಆರ್ ಮಂಜುನಾಥ್, ಶಿರಸ್ತೇದಾರ್ ಪವನ್ ಕುಮಾರ್, ಕಟ್ಟಡ ನಿರ್ಮಾಣದ ಗುತ್ತಿಗೆದಾರರು ಹಾಗೂ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು.
ಉಪಾಧ್ಯಕ್ಷರಿಗೇನು ಒಂದು ಜವಾಬ್ದಾರಿ ಕೊಟ್ಟಿದ್ದು, ಅವರು ನಮ್ಮ ಚೀಫ್ ಆಫೀಸರು ಅಲ್ಲಿ ಜವಾಬ್ದಾರಿ ಇತ್ತು ಕೆಲಸ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಫೌಂಡೇಶನ್ ವರ್ಕು ಒಂದು ಒಂದೂವರೆ ತಿಂಗಳೊಳಗಡೆ ಪೂರ್ಣ ಇದು ಕಂಪ್ಲೀಟ್ ಆಗುತ್ತೆ, ವಿತ್ ಗ್ರಾನೈಟು ಎಲ್ಲ ಡಿಸೈನ್ ಎಲ್ಲ ಸೇರಿ. ಇನ್ನು ಪ್ರತಿಮೆ ಪೂರ್ಣಗೊಂಡಿದೆ. ಅದನ್ನು ಇದಾದ ಮೇಲೆ ಅಲ್ಲಿಂದ ತರುವಂಥ ಒಂದು ಇದನ್ನು ಮಾಡಿ ಇಲ್ಲಿ ಒಂದು ಸೂಕ್ತವಾದಂಥ ದಿವಸ ಇದನ್ನು ಇಲ್ಲಿ ಪ್ರತಿಮೆನ ಸ್ಥಾಪನೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತಿದೆ. ಒಟ್ಟಾರೆ ನಾವೇನು ಐದು ತಿಂಗಳೊಳಗಡೆ ಅಂತ ಅಂತ ಸಮಯ ಕೊಟ್ಟಿದ್ದೀವಿ, ಅದರೊಳಗಡೆನೆ ಇಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಬಂದಿದೆಯಾ ಶಾಮಣ್ಣ?
ಹ್ಞೂ.
ಕಟ್ಟಡ ಮೇಲ್ಗಡೆ ಚುರ್ಕಿದ ಏನು ಮಾಡ್ತೀಯಪ್ಪ?
ವಾಟರ್ ಪ್ರೂಫಿಂಗ್ ಆಗ್ತೈತಣ್ಣ ಮೇಲೆ, ಅದಾದ್ಮೇಲೆ ಸುತ್ತ.
ಇನ್ನೇನಂತ ಹೆಚ್ಚು ಕಾಸ್ಟ್ ಆಗಲ್ಲ ಕಣ, ಒಂದು ಹತ್ತು ಹದಿನೈದು ಲಕ್ಷ ಆಗುತ್ತೆ. ಅದು ಹೇಳ್ತೀನಿ ಮೇಡಮ್ ಅವ್ರು ರುಕ್ಮಿಣಿ ಅವ್ರಿಗೆ, ಯಾಕಂದರೆ ಅದನ್ನು ಇದು ಮಾಡಿದ್ಮೇಲೆ ಅದಕ್ಕೆ ಒಂದು ಮಾಡೋಣ, ಪ್ರಾವಿಷನ್ ಇಟ್ಕೊಂಡಿದ್ರೆ ಆಮೇಲೆ ಒಂದು ಇನ್ಸ್ಟಾಲ್ ಮಾಡ್ಬೋದಾಗುತ್ತೆ.
ಮೇಡಮ್ ಅದನ್ನೇ ಹೇಳಿ.
ಒಟ್ಟಾರೆ ಐದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಹನ್ನೆರಡು ಮನೆಗಳ ಒಂದು ನಿರ್ಮಾಣದ ಕಾಮಗಾರಿ ಪೂರ್ಣ ಹಂತಕ್ಕೆ ಬಂದಿದೆ. ಇನ್ನು ಎರಡು ತಿಂಗಳಲ್ಲಿ ಬಹುತೇಕ ಪೂರ್ಣಗೊಳ್ಳುತ್ತೆ. ಇವತ್ತು ಡಬಲ್ ಬೆಡ್ರೂಮ್ ಕ್ವಾರ್ಟರ್ಸ್ನ ಮಾಡಲಾಗಿದೆ. ಇದರಲ್ಲಿ ಆರು ಮನೆಗಳನ್ನು ಆರೋಗ್ಯ ಇಲಾಖೆಗೆ ಕಾಯ್ದಿರಿಸಬೇಕು ಅನ್ನೋದೊಂದು ತೀರ್ಮಾನ ಇದೆ. ಉಳಿದಂತೆ ಇಲ್ಲಿ ಮುಂದೆ ಕಾಂಕ್ರೀಟು ಮತ್ತು ಇಂಟರ್ಲಾಕು ಇನ್ಕ್ಲೂಡ್ ಆಗಿಲ್ಲ. ಅದು ಇ ಎಫ್ ಐ ಮಾಡಿಸಿ ಅದನ್ನು ಕೂಡ ಆವರಣದಲ್ಲಿ ಸ್ವಚ್ಛವಾಗಿರುವಂಥದ್ದಕ್ಕೆ ಅವಕಾಶನ ಕಲ್ಪಿಸ್ತದೆ. ವೆಹಿಕಲ್ ಪಾರ್ಕಿಂಗು ಕೂಡ ಅಲ್ಲೇ ಸೆಲ್ಲರ್ನಲ್ಲಿ ಗ್ರೌಂಡ್ ಫ್ಲೋರ್ನಲ್ಲಿ ಕೂಡ ಅವಕಾಶ ಮಾಡಿದೆ. ಕಾಮಗಾರಿ ನಮ್ಮ ಗುತ್ತಿಗೆದಾರರು ನಮ್ಮ ನಿಗದಿತ ಅವಧಿ ಒಳಗಡೆನೆ ಪೂರ್ಣಗೊಳಿಸುವಂಥ ಹಿನ್ನೆಲೆಯಲ್ಲಿ ಕ್ರಮ ವಹಿಸಿದ್ದಾರೆ. ಆಲ್ಮೋಸ್ಟು ಆಷಾಢ ಕಳೆದ ನಂತರ ಇದು ಗೃಹ ಪ್ರವೇಶಗಳನ್ನು ಮಾಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಜೊತೆಗೆ ಐ ಬಿನೂ ಕೂಡ ಈಗ ಹಿಂದೆ ಅದನ್ನು ಡಿಸ್ಮೆಂಟ್ಲಿಂಗ್ ಮಾಡಬೇಕು ಅಂದರೂ ಹಳೆ ಐ ಬಿನೇ ನವೀಕರಣ ಮಾಡುವಂಥ ಕೆಲಸ ಕೂಡ ಮಾಡಿದ್ದೇವೆ. ಅಲ್ಲೆಲ್ಲ ಇನ್ನು ಇನ್ಫ್ರಾಸ್ಟ್ರಕ್ಚರು ಜೊತೆಗೆ ಫರ್ನಿಚರ್ಸ್ ಅಳವಡಿಸುವಂಥದ್ದು ಎಲ್ಲ ಕೂಡ ವಿಶೇಷವಾಗಿದೆ. ಒಟ್ಟಾರೆ ಸರ್ಕಾರಿ ಕಟ್ಟಡಗಳನ್ನು ಸುಸ್ಥಿತಿನಲ್ಲಿ ಇಟ್ಕೊಳ್ಳೋದ್ರ ಕಡೆಯೂ ಗಮನ ಹರಿಸ್ಬೇಕು. ಒಳ್ಳೆ ನಮ್ಮ ಹೌಸಿಂಗ್ ಕಾಂಪ್ಲೆಕ್ಸ್ ಆಗಿದೆ. ಈ ಥರ ಇನ್ನೊಂದೆರಡು ಮಾಡಿಸ್ಬೇಕು ಅಂತಕ್ಕಂಥ ಒಂದು ದೃಷ್ಟಿನೂ ಕೂಡ ಮುಂದೆ ಅನುದಾನದ ಲಭ್ಯತೆ ನೋಡಿ ಅದಕ್ಕೆ ಕ್ರಮವನ್ನು ವಹಿಸ್ತೀವಿ. ಬೇಗ ಈ ಕಾಮಗಾರಿ ನಿರ್ಮಾಣಗೊಂಡು ಅಧಿಕಾರಿ ವರ್ಗಕ್ಕೆ ಅನುಕೂಲ ಆಗಲಿ ಅಂತ ಹಾರೈಸ್ತೇವೆ.